ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾನು ನಿಮಗೆ ನಾವು ಕಳಸ ಘಟ ಸ್ಥಾಪನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ದೀಪಾರಾಧನೆಗೂ ಕೂಡ ನಾವು ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಹಾಗಾಗಿ ಇವತ್ತು ನಾನು ನಿಮಗೆ ಅಖಂಡ ದೀಪಾರಾಧನೆಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಅಖಂಡ ದೀಪಾರಾಧನೆಗೆ ಯಾವೆಲ್ಲ ಎಣ್ಣೆಗಳನ್ನು ನಾವು ಉಪಯೋಗಿಸ್ಕೋಬೋದು, ಅದರ ಫಲಗಳೇನು, ಹಾಗೆಯೇ ದೀಪದ ಒಂದು ಸಿದ್ಧತೆಗಳೇನು, ಎಲ್ಲದ್ರ ಬಗ್ಗೆನೂ ಕೂಡ ನಾನಿವಾಗ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ.
ನೋಡಿ, ಮೊದಲು ದೀಪದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ನಾವು ದೀಪದ ಕೆಳಗೆ ಇಡುವಂಥ ತಟ್ಟೆಯ ಬಗ್ಗೆ ನಾವು ಮೊದಲು ತಿಳ್ಕೊಬೇಕಾಗುತ್ತೆ. ಯಾಕೆ ಅಂತಂದರೆ, ನಾವು ನವರಾತ್ರಿ ಹಬ್ಬದ ಪ್ರಾರಂಭದಿಂದ ಹಿಡಿದು ವಿಜಯದಶಮಿ ಹಬ್ಬ ಆಗುವವರೆಗೂ ನಾವು ದೀಪಾರಾಧನೆಯನ್ನು ಮಾಡ್ತಾ ಇರ್ತೇವೆ, ಕಂಟಿನ್ಯೂ ಮಾಡ್ತಾ ಇರ್ತೇವೆ. ಹಾಗಾಗಿ ಅದು ಏನಪ್ಪ ಅಂದರೆ ಎಣ್ಣೆ ಸೋರ್ತಾ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಸ್ವಲ್ಪ ದೊಡ್ಡದಾದ ದೀಪವನ್ನು ತೆಗೆದುಕೋಬೇಕು. ಹಾಗೆ ತಟ್ಟೆಯನ್ನು ಕೂಡ ಸ್ವಲ್ಪ ದೊಡ್ಡದಾಗಿರುವಂಥದ್ದನ್ನೇ ನೀವು ತೆಗೆದುಕೋಬೇಕಾಗುತ್ತೆ. ಹಾಗೆ ಮಣ್ಣಿನ ದೀಪವನ್ನು ಸಹ ತೆಗೆದುಕೋಬೋದು, ಕಾಮಾಕ್ಷಿ ದೀಪವನ್ನು ತೆಗೆದುಕೋಬೋದು, ಹಾಗೆ ಬೆಳ್ಳಿಯ ದೀಪವನ್ನು ಕೂಡ ತೆಗೆದುಕೋಬೋದು. ನಿಮಗೆ ಯಾವುದು ನಿಮ್ಮ ಶಕ್ತಿಗೆ ಅನುಗುಣವಾಗಿ ನೀವು ದೀಪ ಹಚ್ಚಬೇಕಾಗುತ್ತೆ. ಆದರೆ ಯಾವುದೇ ನೀವು ಒಂದು ದೀಪ ಹಚ್ಚಿದ್ರೂ ಕೂಡ ನಿಮಗೆ ಅದೇ ಫಲನೇ ಸಿಗುವಂಥದ್ದು. ನೋಡಿ, ದೀಪದ ಬಗ್ಗೆ ತಿಳ್ಕೊಂಡ್ರಿ. ಈಗ ನಾವು ದೀಪಕ್ಕೆ ಏನು ಮಾಡಬೇಕು ಅಂತಂದರೆ, ಮೊದಲು ನಾವು ಶ್ರೀಗಂಧ ಹಚ್ಚಬೇಕು. ಶ್ರೀಗಂಧ ತುಂಬಾ ಇಂಪಾರ್ಟೆಂಟ್ ಅದು. ಹಾಗಾಗಿ ಮರೆಯೋದಕ್ಕೆ ಹೋಗಬೇಡಿ. ಮೊದಲು ನಾವು ಅಮ್ಮನವರಿಗೆ ಶ್ರೀಗಂಧವನ್ನು ಹಚ್ಚಿ ಅದರ ನಂತರ ನಾವು ಅದರ ಮೇಲೆ ಅರಿಶಿಣ ಕುಂಕುಮವನ್ನು ಹಚ್ಚಬೇಕಾಗುತ್ತೆ.
ನೋಡಿ, ನೀವು ಒಂದು ಪಕ್ಷದಲ್ಲಿ ಮಣ್ಣಿನ ದೀಪವನ್ನು ನೀವು ತೆಗೆದುಕೊಂಡಿದ್ದೇ ಆದಲ್ಲಿ ಮಣ್ಣಿನ ದೀಪಕ್ಕೂ ಕೂಡ ನೀವು ಸುತ್ತಲೂ ಅರಿಶಿಣ ಕುಂಕುಮ ಅಂದರೆ ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಿ ಸಿದ್ಧತೆ ಮಾಡಿ ಇಟ್ಕೋಬೇಕಾಗುತ್ತದೆ. ಹಾಗೆ ಬತ್ತಿಯ ಕಡೆ ಗಮನ ಕೊಡಿ. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಆದಷ್ಟು ದೊಡ್ಡದಾದ ಮಣ್ಣಿನ ದೀಪವನ್ನೇ ನೀವು ತೆಗೆದುಕೋಬೇಕಾಗುತ್ತದೆ. ಆಮೇಲೆ ಬತ್ತಿಯನ್ನು ತುಂಬ ಮುಂದೆ ಮಾಡಿ ನೀವು ಹಚ್ಚೋದಕ್ಕೆ ಹೋಗಬೇಡಿ. ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ನೀವು ದೀಪವನ್ನು ಹಚ್ಚಿದ್ದೇ ಆದಲ್ಲಿ 10 ದಿವಸಗಳು ಕೂಡ ಯಾವುದೇ ರೀತಿಯ ಆತಂಕವಿಲ್ಲದೇ ನೀವು ದೀಪವನ್ನು ಉರಿಸಬಹುದು.
ಹಾಗೆ ನೋಡಿ, ನಾವು ಈ ಕಾಮಾಕ್ಷಿ ದೀಪಕ್ಕೆ ನಾವು ತುಂಬ ಜನ ಏನು ಮಾಡ್ತಾರೆ ಅಂತಂದರೆ, ಅರಿಶಿಣ ಕುಂಕುಮ ಹಚ್ಚಬೇಕಾದ್ರೆ ಮುಂಭಾಗದಲ್ಲಿ ಅಷ್ಟೇ ಹಚ್ತಾ ಇರ್ತಾರೆ. ಆದರೆ ನಾವು ಹಿಂಭಾಗದಲ್ಲಿ ಹಾಗೆ ತಳದಲ್ಲೂ ಕೂಡ ನಾವು ಮರೆಯೋದಕ್ಕೆ ಹೋಗಬಾರ್ದು. ಕೆಳಭಾಗದಲ್ಲೂ ಕೂಡ ನಾವು ಅರಿಶಿಣ ಕುಂಕುಮ ಹಚ್ಚಲೇಬೇಕಾಗುತ್ತೆ. ಹಾಗೆಯೇ ನಾವು ತಟ್ಟೆನೂ ಕೂಡ ಅಲಂಕಾರ ಮಾಡಬೇಕಾಗುತ್ತೆ. ಆದಷ್ಟು ಸ್ವಲ್ಪ ಆಳವಾಗಿರುವಂಥ ತಟ್ಟೆಯನ್ನು ತೆಗೆದುಕೊಳ್ಳಿ. ಹಾಗೆ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಸ್ಟೀಲ್ ಅಂತೂ ಉಪಯೋಗಿಸೋದಕ್ಕೆ ಹೋಗಬಾರ್ದು. ಆದಷ್ಟು ನೀವು ಪಂಚಲೋಹ ಅಥವಾ ತಾಮ್ರ, ಹಿತ್ತಾಳೆ ಅಥವಾ ಬೆಳ್ಳಿಯದ್ದು ಈ ರೀತಿಯಾಗಿ ನೀವು ದೀಪ ಆಗಿರ್ಬೋದು, ತಟ್ಟೆಯನ್ನಾಗಿರ್ಬೋದು ಉಪಯೋಗಿಸ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ, ನಾವು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಅಮ್ಮನವರೇ ನಮ್ಮ ಮನೆಗೆ ಬಂದು ನೆಲೆಸಿರ್ತಾರೆ. ಹಾಗಾಗಿ ನಾವು ಯಾವ ತಪ್ಪುಗಳನ್ನು ಸಹ ಮಾಡೋದಕ್ಕೆ ಹೋಗಬಾರ್ದು. ನೋಡಿ, ಈಗ ದೀಪಕ್ಕೆ ನಾನು ಶ್ರೀಗಂಧ ಹಚ್ಚಿ ಅದ್ರ ನಂತರ ಅರಿಶಿಣ ಕುಂಕುಮ ಹಚ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದೇ ರೀತಿಯೇ ನಾನು ತಟ್ಟೆಗೂ ಕೂಡ ಅರಿಶಿಣ ಕುಂಕುಮ ಹಚ್ಬಿಟ್ಟು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೇನೆ.
ನೋಡಿ, ದೀಪದ ಕೆಳಗೆ ಇಡುವಂಥ ತಟ್ಟೆಯನ್ನು ಸಹ ನಾನು ಸಿದ್ಧತೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ನಾವು ಮೊದಲು ಎಣ್ಣೆಯ ಬಗ್ಗೆ ತಿಳಿದುಕೊಳ್ಳಬೇಕು. ಅಂದರೆ ನಾವು ಅಖಂಡ ದೀಪಾರಾಧನೆ ಮಾಡಬೇಕಾದ್ರೆ ನವರಾತ್ರಿಯಲ್ಲಿ ಎಷ್ಟು ರೀತಿಯ ಎಣ್ಣೆಗಳನ್ನ ಹಾಕಿದ್ರೆ ಶುಭ ಅಂತ ಹೇಳಿ, ನೀವು ಒಂದೇ ರೀತಿಯ ಎಣ್ಣೆನೂ ಸಹ ಹಾಕ್ಬೋದು, ಒಂದು ರೀತಿ ಅಥವಾ 3 ರೀತಿಯ ಅಥವಾ 5 ರೀತಿಯ ಎಣ್ಣೆಗಳನ್ನು ಸಹ ಹಾಕ್ಬೋದು. ನಾನು ಇವತ್ತು ನಿಮಗೆ 5 ರೀತಿಯ ಎಣ್ಣೆಗಳನ್ನು ಹಾಕಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಅದರ ಉಪಯೋಗಗಳೇನು ಅಂತಲೂ ಸಹ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಬನ್ನಿ, ನಾನು ಎಣ್ಣೆಯ ಬಗ್ಗೆ ತಿಳಿಸ್ಕೊಡ್ತೇನೆ. ನೋಡಿ, ಎಣ್ಣೆ ಅಂತ ಬಂದಾಗ 5 ರೀತಿಯ ಎಣ್ಣೆಗಳನ್ನ ನಾನು ತೆಗೆದುಕೊಂಡಿದ್ದೇನೆ. ಒಂದು ಮೊದಲನೆಯದು ತುಪ್ಪ, ಎರಡನೆಯದು ಕೊಬ್ಬರಿ ಎಣ್ಣೆ ಅಂದರೆ ಕೊಕೊನಟ್ ಆಯಿಲ್, ಮತ್ತೊಂದು ನಾನು ತೆಗೆದುಕೊಂಡಿರೋಂಥದ್ದು ಎಳ್ಳೆಣ್ಣೆ, ಅದರ ನಂತರ ಹೊಂಗೆ ಎಣ್ಣೆ ಮತ್ತು ಶ್ರೀಗಂಧದ ಎಣ್ಣೆ. ಇಷ್ಟನ್ನು ನಾನು 5 ರೀತಿಯ ಎಣ್ಣೆಗಳನ್ನ ಉಪಯೋಗಿಸ್ಕೊಳ್ತಾ ಇದ್ದೇನೆ. ಹಾಗೆ ಅದರ ಬೆನಿಫಿಟ್ಸ್ ಏನು ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆಯೇ ನೀವು ಈಗ 10 ದಿವಸಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರೆ, ಈಗ 10 ದಿವಸದ ನಾವು ಅಖಂಡ ದೀಪಾರಾಧನೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ನಾವು ಎಣ್ಣೆನ ಮಿಕ್ಸ್ ಮಾಡ್ಕೋಬೇಕು ಅಂತಂದರೆ, ನೀವು ಅರ್ಧ ಲೀಟರ್ ಆಗುವಷ್ಟು ತುಪ್ಪ ಮತ್ತು ಅರ್ಧ ಲೀಟರ್ ಆಗುವಷ್ಟು ಒಂದು ಕೊಬ್ಬರಿ ಎಣ್ಣೆ ತೆಗೆದುಕೊಳ್ಳಿ. ಹಾಗೆ ಒಂದು 200 ml ಆಗುವಷ್ಟು ಹೊಂಗೆ ಎಣ್ಣೆ ತೆಗೆದುಕೋಬೋದು, ಅಥವಾ ಅದರ ಸಮವಾಗಿ ಕೂಡ ನೀವು ಎಣ್ಣೆಯನ್ನು ತೆಗೆದುಕೋಬೋದು. ಹಾಗೆ ಅದ್ರ ಜೊತೆಲೆ ಎಳ್ಳೆಣ್ಣೆನೂ ಸಹ ಅಷ್ಟೇನೆ ನೀವು ಸಮ ಸಮ ಮಿಕ್ಸ್ ಮಾಡ್ಕೋಬೋದು, ಅಥವಾ ನೀವು ಒಂದು 200 ml ತೆಗೆದುಕೊಂಡ್ರೂ ಸಾಕು. ಅದ್ರ ಜೊತೆಲಿ ಶ್ರೀಗಂಧದ ಎಣ್ಣೆ ತುಂಬ ಅದು ಪುಟ್ ಪುಟ್ಟು ಬಾಟಲ್, ಅದನ್ನು 2 ಬಾಟಲ್ ತೆಗೆದುಕೊಂಡು ಬಂದು ಅಷ್ಟು ಎಣ್ಣೆಗೆ ನೀವು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ದೊಡ್ಡದಾದ ಒಂದು ಕ್ಯಾನಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮಗೆ 10 ದಿವಸಕ್ಕೆ ಕರೆಕ್ಟಾಗಿ ಆಗುತ್ತೆ ಎಣ್ಣೆ. ಅದರಲ್ಲಿ ಇನ್ನೂ ಸ್ವಲ್ಪ ನಿಮಗೆ ಉಳಿಯುತ್ತೆ. ಅಷ್ಟರ ಮಟ್ಟಿಗೆ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು. ನೋಡಿ, ಮೊದಲು ತುಪ್ಪದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಾವು ತುಪ್ಪವನ್ನು ಹಾಕಿ ದೇವರಿಗೆ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ನಾವು ಯಾವುದೇ ಒಂದು ಒಂದು ಏನಪ್ಪ ಅಂದ್ರೆ ಒಂದು ಏನೋ ಒಂದು ಒಳ್ಳೇದಾಗಲಿ ಅಂತೇಳಿ ನಾವು ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಅದು ಬೇಗನೆ ಸಿದ್ಧಿ ಆಗುತ್ತೆ. ಜೊತೆಯಲ್ಲಿ ಒಂದು ದೈವ ಶಕ್ತಿ ಹೆಚ್ಚಾಗುತ್ತೆ, ಆಮೇಲೆ ಲಕ್ಷ್ಮೀ ಕಟಾಕ್ಷ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅಂದರೆ ತುಂಬ ಜನ ಏನಾದರೂ ಸಾಲ ಮಾಡ್ಕೊಂಡ್ಬಿಟ್ಟಿರ್ತಾರೆ, ದುಡ್ಡೇ ನಿಲ್ತಾ ಇರೋದೇ ಇಲ್ಲ ಅನ್ನೋರು ದಿನನಿತ್ಯ ನೀವು ತುಪ್ಪದ ದೀಪ ಹಚ್ತಾ ಬನ್ನಿ, ನಿಮ್ಮ ಕಷ್ಟಗಳು ಕೂಡ ಅದೇ ರೀತಿಯೇ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಯಾರಿಗೆಲ್ಲ ಸರ್ಪದೋಷ ಇರುತ್ತೋ, ಕುಜದೋಷ ಇರುತ್ತೋ ಅವರು ದೇವಸ್ಥಾನದಲ್ಲಿ ಹೋಗಿ ನೀವು ತುಪ್ಪದ ದೀಪವನ್ನು ಹಚ್ಚಿ ಬರೋದ್ರಿಂದ ನಿಮ್ಮ ಕಾರ್ಯಗಳು ಕೂಡ ಬೇಗನೆ ಈಡೇರುತ್ತೆ. ಅದರ ನೆಕ್ಸ್ಟು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆನೂ ಸಹ ಅಷ್ಟೇ, ನೀವು ತುಪ್ಪದ ದೀಪ ಹಚ್ಚಿದಷ್ಟೇ ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚಿರೋದ್ರಿಂದನೂ ಕೂಡ ಅದೇ ರೀತಿಯ ಫಲ ಸಿಗೋವಂಥದ್ದು. ಅಂದರೆ ಯಾರ ಮನೇಲಿ ಕೊಬ್ಬರಿ ಎಣ್ಣೆ ಹಾಕಿ ನಾವು ದೀಪಾರಾಧನೆ ಮಾಡ್ತೀವೋ ಅಲ್ಲಿ ಯಾವಾಗಲೂ ಕೂಡ ಮನೇಲಿ ಶುಭ ಕಾರ್ಯಗಳು ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ ಅದರಲ್ಲೂ ಹೆಚ್ಚಾಗಿ ಕುಲದೇವತೆಗೆ ನಾವು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ಹಾಕಿ ದೀಪಾರಾಧನೆ ಮಾಡೋದ್ರಿಂದ ಅವರ ಮನೇಲಿ ಸಿರಿ ಸಂಪತ್ತು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ ಮದುವೆ ಆಗಬೇಕು ಅಂತಿರುವಂಥ ಒಂದು ಗಂಡು ಆಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಆದಷ್ಟು ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನೀವು ತುಪ್ಪದ ದೀಪ ಆಗಿರ್ಬೋದು ಅಥವಾ ಕೊಬ್ಬರಿ ಎಣ್ಣೆಯಿಂದ ನೀವು ದೀಪಾರಾಧನೆ ಮಾಡೋದ್ರಿಂದ ನಿಮಗೆ ಶೀಘ್ರದಲ್ಲಿಯೇ ವಿವಾಹವಾಗುವಂಥದ್ದು ಕೂಡ ಹೆಚ್ಚಾಗಿರುತ್ತೆ. ಮನೇಲೂ ಕೂಡ ಹಚ್ಬೋದು, ದೇವಸ್ಥಾನದಲ್ಲೂ ಕೂಡ ಹಚ್ಬೋದು. ಆಮೇಲೆ ಮತ್ತೊಂದು ಇನ್ನೊಂದೇನಪ್ಪ ಅಂತಂದ್ರೆ, ತುಂಬ ಜನ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ತಾ ಇರ್ತಾರೆ. ಅವರು ಆದಷ್ಟು ಸಂತಾನ ಭಾಗ್ಯ ಆಗಬೇಕು ಅನ್ನೋರು ಮಂಗಳವಾರದೊತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ಕೊಬ್ಬರಿ ಎಣ್ಣೆಯಿಂದ ದೀಪಾರಾಧನೆ ಮಾಡೋದ್ರಿಂದ ಅವರಿಗೆ ಶೀಘ್ರ ಫಲ ಸಿಗುತ್ತೆ.
ನೆಕ್ಸ್ಟು ಎಳ್ಳೆಣ್ಣೆ. ಎಳ್ಳೆಣ್ಣೆನ ಉಪಯೋಗಿಸೋದ್ರಿಂದ ನಮ್ಮ ಕಷ್ಟಗಳು ದಿನಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರ ಜೊತೆಲಿ ದೇಹದ ಒಂದು ಆರೋಗ್ಯ ಕೂಡ ಒಂದು ಸುಸ್ಥಿತಿಗೆ ಬರುತ್ತೆ, ಅದರ ಸುಧಾರಿಸ್ತಾ ಹೋಗುತ್ತೆ. ಅದ್ರ ಜೊತೆಲಿ ಒಂದು ಯಾವುದೇ ರೀತಿಯ ಒಂದು ಕಷ್ಟಗಳಿದ್ರೂ ಕೂಡ ಅದು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಅದ್ರ ನೆಕ್ಸ್ಟು ಹೊಂಗೆ ಎಣ್ಣೆ. ಹೊಂಗೆ ಎಣ್ಣೆ ದೇವರಿಗೆ ಹಚ್ಚೋದ್ರಿಂದ ಅವರಲ್ಲಿ ಒಂದು ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಅದು ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಸರಸ್ವತಿ ದೇವಿಗೆ ಯಾರೆಲ್ಲ ಹೊಂಗೆ ಎಣ್ಣೆಯಿಂದ ದೀಪಾರಾಧನೆ ಮಾಡ್ತಾರೋ ಅವರಲ್ಲಿ ಒಂದು ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ ಲಕ್ಷ್ಮೀ ದೇವಾಲಯಕ್ಕೆ ಹೋಗಿ ಹೊಂಗೆ ಎಣ್ಣೆ ಹಾಕಿ ದೀಪಾರಾಧನೆ ಮಾಡೋದ್ರಿಂದ ಅವರಲ್ಲಿ ಒಂದು ಸಾಲದ ಬಾಧೆ ಕೂಡ ಕಡಿಮೆ ಆಗಿ ಮನೆಯಲ್ಲಿ ಒಂದು ಸುಖ ಶಾಂತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಯಾರ ಮನೆಯಲ್ಲಿ ಈ ಹೊಂಗೆ ಮರದ ಒಂದು ಕುಲದೇವತೆ ಅಂತೇಳಿ ಪೂಜೆ ಮಾಡ್ತಾ ಇರ್ತಾರೋ ಅವರು ಈ ಹೊಂಗೆ ಎಣ್ಣಿನ ದೀಪವನ್ನು ಹಚ್ಚೋದಕ್ಕೆ ಹೋಗಬಾರ್ದು. ಅದರ ಬದಲಿಗೆ ಅವರು ಒಂದು ಇಪ್ಪೆ ಎಣ್ಣೆಯನ್ನು ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟು ಗಂಧದ ಎಣ್ಣೆ, ಅಂದರೆ ಶ್ರೀಗಂಧದ ಎಣ್ಣೆಯನ್ನು ಯಾರ ಮನೆಯಲ್ಲಿ ಹೆಚ್ಚಾಗಿ ಉಪಯೋಗಿಸ್ಕೊಳ್ತಾರೋ ಅವರ ಮನೆಯಲ್ಲಿ ಸಾಲದ ಬಾಧೆ ಇರೋದಿಲ್ಲ. ಆಮೇಲೆ ಮನೆಯಲ್ಲಿ ಕೂಡ ದಿನ ದಿನಕ್ಕೂ ಅಭಿವೃದ್ಧಿ ಹೆಚ್ಚಾಗ್ತಾ ಹೋಗ್ತಾರೆ. ಆಮೇಲೆ ತುಂಬಾ ಶುಭ ಕಾರ್ಯಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಒಂದು ಯಾವುದೇ ರೀತಿಯ ಒಂದು ಶತ್ರು ಬಾಧೆ ಇರೋದಿಲ್ಲ. ಹಾಗೆಯೇ ಅಪಮೃತ್ಯು ಸಹ ಕಾಡೋದಿಲ್ಲ. ಈ ರೀತಿಯಾಗಿ ನಾವು 5 ರೀತಿಯ ಎಣ್ಣೆಗಳಲ್ಲೂ ಕೂಡ ಒಂದೊಂದು ಗುಣಗಳಿರ್ತವೆ, ಒಂದೊಂದು ಲಾಭ ಆಗುತ್ತೆ ನಮಗೆ. ಅಂದರೆ ನಾವು ಏನೆಲ್ಲ ನಾವು ಅಂದ್ಕೊಳ್ತಾ ಇರ್ತೀವೋ ಒಂದೊಂದು ಬೇಡಿಕೆನೂ ಕೂಡ ಈಡೇರುತ್ತೆ. ಹಾಗಾಗಿ ನಾನು ಈ ಅಖಂಡ ದೀಪಾರಾಧನೆಯಲ್ಲಿ 5 ರೀತಿಯ ಎಣ್ಣೆಗಳನ್ನ ಉಪಯೋಗಿಸ್ಕೊಂಡು ದೀಪಾರಾಧನೆ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ನವರಾತ್ರಿಯಲ್ಲಿ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತೀವಿ. ಹಾಗಾಗಿ ನಾವು ಕಳಸದ ಬಲಭಾಗದಲ್ಲಿ ನಾವು ಕಾಮಾಕ್ಷಿ ದೀಪವನ್ನು ಹಚ್ಚಿ ನಾವು ಅಖಂಡ ದೀಪಾರಾಧನೆ ಮಾಡಬೇಕಾಗುತ್ತೆ. ನಾವು ಅಖಂಡ ದೀಪಾರಾಧನೆ ಮಾಡಬೇಕಾದ್ರೆ ಮೊದಲು ರಂಗೋಲಿ ಹಾಕೋಬೇಕು. ಅಕ್ಕಿ ಹಿಟ್ಟಿನಲ್ಲಿ ನೀವು ರಂಗೋಲಿ ಹಾಕೋಬೇಕಾಗುತ್ತೆ. ನೋಡಿ, ಅಷ್ಟದಳ ಪದ್ಮ ರಂಗೋಲಿ ಹಾಕಿದ್ದೇನೆ. ಇದು ತುಂಬಾನೇ ಶ್ರೇಷ್ಠವಾದದ್ದು. ಇದರಲ್ಲಿ ಲಕ್ಷ್ಮಿ ನೆಲೆಸಿರ್ತಾರೆ ಅಂತೇಳಿ ನಾವು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿ ತಿಳಿಸ್ಕೊಟ್ಟಿದ್ದೇನೆ. ಇದರ ವಿಡಿಯೋನು ಕೂಡ ನಾನು ನಿಮಗೆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಹಾಗೆ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಅಕ್ಕಿಯನ್ನು ಏನು ಮಾಡಬೇಕು ಅಂತೇಳಿ ನಾನು ಆದಷ್ಟು ಬೇಗ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಚೆನ್ನಾಗಿರೋಂಥದ್ದು 2 ವಿಳೆದೆಲೆ ತೆಗೆದುಕೊಳ್ಳಿ. ಅದ್ರ ಮೇಲೆ ಶ್ರೀಮ್ ಅಂತೇಳಿ ಬರೀರಿ. ಅದು ಲಕ್ಷ್ಮಿಯ ಬೀಜಾಕ್ಷರ ಮಂತ್ರ, ಅದು ತುಂಬಾನೇ ಒಳ್ಳೆಯದು. ಆ ಶ್ರೀಗಂಧದಲ್ಲೇ ಬರಿಬೇಕು. ಮತ್ತೆ ಶ್ರೀಗಂಧದಲ್ಲಿ ಬರೆದು ಅದ್ರ ನಂತರ ನಾನು ನೋಡಿ ಆ ಎಲೆ ಮೇಲೆ ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ಒಂದು ಪ್ಲೇಟನ್ನು ಇಡ್ತಾ ಇದ್ದೇನೆ. ಪ್ಲೇಟಿನ ಒಳಗೆ ನಾವು ದೀಪವನ್ನು ಇಡಬೇಕು. ಈ ರೀತಿಯಾಗಿ ಯಾಕೆ ಅಂತಂದರೆ ನೀವು ಡೈರೆಕ್ಟಾಗಿ ಅಕ್ಕಿಯ ಮೇಲೆ ದೀಪವನ್ನು ಇಟ್ಟಾಗ ಅದ್ರ ಎಣ್ಣೆ ಸೋರಿದಾಗ ಅಕ್ಕಿಯು ಕೂಡ ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದು ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ನೀವು ದೀಪವನ್ನು ಇಡಬೇಕಾಗುತ್ತೆ. ಈಗಾಗಲೇ ನಾನು 5 ರೀತಿಯ ಎಣ್ಣೆಗಳನ್ನು ಮಿಕ್ಸ್ ಮಾಡಿ ಅದರ ಉದ್ದೇಶ ಏನು ಅಂತ ಕೂಡ ತಿಳಿಸ್ಕೊಟ್ಟಿದ್ದೇನೆ. ಆ ಎಣ್ಣೆಯನ್ನು ಕೂಡ ನಾನಿವಾಗ ದೀಪದೊಳಗೆ ಹಾಕ್ತಾ ಇದ್ದೇನೆ. ನೋಡಿ, ದೀಪದ ಒಳಗೆ ಎಣ್ಣೆಯನ್ನು ಹಾಕಿದ ನಂತರ ನಾವು ಈಗ ಬತ್ತಿಯ ಬಗ್ಗೆ ತಿಳ್ಕೋಬೇಕು. ಬತ್ತಿಯನ್ನು ಆದಷ್ಟು ದೊಡ್ಡದಾದ ಬತ್ತಿಯನ್ನು ತೆಗೆದುಕೋಬೇಕಾಗುತ್ತೆ. ಆಮೇಲೆ ಪುಟ್ಟದಾದ ಬತ್ತಿಯನ್ನು ತೆಗೆದುಕೊಂಡಾಗ ಏನಾಗುತ್ತೆ ಅಂದ್ರೆ 10 ದಿವಸ ನಾವು ದೀಪ ಹಚ್ಚಬೇಕಾಗುತ್ತೆ. ದೀಪದಲ್ಲಿ ದೀಪ ಉರಿತಾ ಉರಿತಾ ಏನಾಗುತ್ತೆ ಅಂದ್ರೆ ಬತ್ತಿಯು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ನಾವು ಹೊಸದಾಗಿ ಬತ್ತಿಯನ್ನು ಹಾಕೋದಕ್ಕೆ ಬರೋದಿಲ್ಲ. ಆದಷ್ಟು ತುಂಬಾ ಉದ್ದದಾದ ಬತ್ತಿಯನ್ನು ತೆಗೆದುಕೊಳ್ಳಿ. ಅಂದ್ರೆ ನೀವು ದೀಪವನ್ನು ಎಷ್ಟು ದೊಡ್ಡದಾಗಿರೋ ದೀಪ ತೆಗೆದುಕೊಳ್ತೀರೋ ಅದು ತಕ್ಕ ಮಟ್ಟಿಗೆ ನೀವು ಬತ್ತಿಯನ್ನು ತೆಗೆದುಕೋಬೇಕು. ನೀವು 2 ಬತ್ತಿಯನ್ನು ತೆಗೆದುಕೊಂಡು ಅದನ್ನು ನೀವು ನೀಟಾಗಿ ಒಸ್ತು ಬಿಟ್ಟು ಗಟ್ಟಿಯಾಗಿ ಒಸಿಬೇಕು. ಅಂದ್ರೆ ಒಂದು ಬತ್ತಿಯನ್ನಾಗಿ ನೀವು ಮಾಡ್ಕೋಬೇಕು. ಅದನ್ನ ಬಿಗಿಯಾಗಿ ಒಸ್ತು ಬಿಟ್ಟು ಅದ್ರ ನಂತರ ನಾವು ದೀಪದೊಳಗೆ ಎಣ್ಣೆ ಹಾಕಿರ್ತೀವಲ್ಲ, ಎಣ್ಣೆ ಒಳಗೆ ನೀಟಾಗಿ ಹಾಕಬೇಕಾಗುತ್ತೆ. ನಾವು ಎಷ್ಟು ಗಟ್ಟಿಯಾಗಿ ನಾವು ಬತ್ತಿಯನ್ನು ಒಸ್ತಿರ್ತೀವೋ ದೀಪನೂ ಕೂಡ ಅಷ್ಟೇ ಚೆನ್ನಾಗಿ ಉರಿಯುತ್ತೆ. ಜೊತೆಯಲ್ಲಿ ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಒಂದು ಬಾಂಡಿಂಗ್ ಇರುತ್ತೆ, ಅಂದರೆ ಹೊಂದಾಣಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ನೋಡಿ, ಬತ್ತಿಯನ್ನು ಕೂಡ ಯಾವ ರೀತಿ ಹಾಕಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಅದು ತುಂಬಾ ಇಂಪಾರ್ಟೆಂಟು. ಏನು ಅಂತಂದರೆ ಸುರುಳಿ ಸುರುಳಿಯಲ್ಲಿ ರೀತಿಯಲ್ಲಿ ನೀವು ಬತ್ತಿಯನ್ನು ಹಾಕೋದಕ್ಕೆ ಹೋಗಬೇಡಿ. ಹಾಗೆಯೇ ಬತ್ತಿಯನ್ನು ಹಾಕಿದ ನಂತರ ನೀವು ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ತುಂಬ ಉದ್ದ ಮಾಡಬೇಡಿ ಬತ್ತಿಯನ್ನು. ಅಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಹೆಚ್ಚಾಗಿ ಬೆಳಕು ಬರಲಿ ಅಂತೇಳಿ ತುಂಬ ಮುಂದೆ ಎಳೆದು ಬಿಡ್ತಾರೆ. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಬತ್ತಿ ಕೂಡ ಬೇಗ ಸುಟ್ಟೋಗುತ್ತೆ, ಜೊತೆಯಲ್ಲಿ ಎಣ್ಣೆ ಕೂಡ ಕೆಳಗೆ ಸೋರ್ತಾ ಇರುತ್ತೆ. ಮತ್ತೊಂದು ತಪ್ಪು ಏನಾಗುತ್ತೆ ಅಂತಂದರೆ ಅದು ಬೇಗನೆ ಕಿಟ್ಟ ಕಟ್ಬಿಡುತ್ತೆ. ಆಗ ನೀವು ತೆಗೆಯೋದಕ್ಕೋಗಿ ಅದು ದೀಪ ಕೂಡ ಶಾಂತಿ ಆಗುವಂಥದ್ದಿರುತ್ತೆ. ಹಾಗಾಗಿ ನೀವು ಏನು ಮಾಡಬೇಕಂದ್ರೆ ಆದಷ್ಟು ಬತ್ತಿಯನ್ನು ಮೇಲ್ಮುಖವಾಗಿ ಮಾಡಿರಬೇಕು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ನಾನು ಯಾವ ರೀತಿ ಬತ್ತಿ ಹಾಕಿದ್ದೀನಿ ಅಂತೇಳಿ. ಇದೇ ರೀತಿಯಾಗಿ ನೀವು ಬತ್ತಿಯನ್ನು ಹಾಕಬೇಕಾಗುತ್ತೆ. ಆಮೇಲೆ ಹೂವಿಂದ ಅಲಂಕಾರ ಮಾಡಬೇಕಾದ್ರೂ ಅಷ್ಟೇ, ನಿಮಗೊಂದು ಚಿಕ್ಕದಾದ ಒಂದು ಮಾಹಿತಿ ಏನಪ್ಪ ಅಂತಂದರೆ, ದೀಪದ ಮೇಲೆ ಹೂವಿಡಬೇಕಾದ್ರೆ ಆದಷ್ಟು ತುಂಬ ಹುಷಾರಾಗಿ ಇಡಿ. ಯಾಕಂತಂದರೆ ನಾವು ದೀಪ ಹಚ್ಚಿದಾಗ ಅದು ಹೂವು ದೀಪದ ಮೇಲೆ ಬಿದ್ದು ಆರೋಗಂಥದ್ದು ಕೂಡ ಇರುತ್ತೆ. ಹಾಗಾಗಿ ನೀವು ಆದಷ್ಟು ಹೂವಿನ ಪ್ರಮಾಣ ಕಡಿಮೆ ಮಾಡಿ. ಸುತ್ತಲೂ ನೀವು ಎಷ್ಟು ಬೇಕಾದ್ರೂ ಡೆಕೋರೇಷನ್ ಮಾಡ್ಬೋದು, ಆದರೆ ದೀಪದ ಮೇಲೆ ಇಡಬೇಕಾದ್ರೆ ಆದಷ್ಟು ನೀವು ಕಡಿಮೆ ಪ್ರಮಾಣದಲ್ಲಿ ಹೂವನ್ನು ಇಟ್ಟರೆ ತುಂಬಾ ಒಳ್ಳೆಯದು. ನೋಡಿ, ನಾನು ನಿಮಗೆ ಯಾವ ರೀತಿ ಹೂವಿಂದ ಅಲಂಕಾರ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನೋಡಿ, ಊದ್ಬತ್ತಿಯಿಂದನಾದರೂ ನೀವು ದೀಪಾರಾಧನೆ ಮಾಡ್ಬೋದು, ಅಥವಾ ಮಂಗಳಾರತಿಗೆ ನೀವು ತುಪ್ಪದ ಬತ್ತಿಯನ್ನು ಹಾಕಿ ಸಹ ದೀಪಾರಾಧನೆ ಮಾಡ್ಬೋದು. ಇದನ್ನು ನೀವು ನವರಾತ್ರಿ ಹಬ್ಬದಲ್ಲಿ ಕಳಸ ಪ್ರತಿಷ್ಠಾಪನೆ ಮಾಡ್ತಿರಲ್ಲ, ಆ ಟೈಮಲ್ಲಿ ನೀವು ಈ ದೀಪಾರಾಧನೆ ಮಾಡಬೇಕು. ನಾನು
ಒಂದು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಇದರ ಒಂದು ಕಳಸ ಘಟ ಸ್ಥಾಪನೆ ಆಗಿರ್ಬೋದು, ದೀಪಾರಾಧನೆ ಬಗ್ಗೆ ಆಗಿರ್ಬೋದು, ಅಂದರೆ ಅಖಂಡ ದೀಪಾರಾಧನೆ ಒಂದು ದೀಪ ಹಚ್ಚುವಂಥ ಸಮಯ ಆಗಿರ್ಬೋದು, ಪ್ರತಿಯೊಂದರ ಒಂದು ಪೂಜಾ ಸಮಯವನ್ನು ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಈ ದೀಪಾರಾಧನೆ ಬಗ್ಗೆ ಕೊಟ್ಟಿರುವಂಥ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಯಾರಿಗೂ ಕೂಡ ಇದರಲ್ಲಿ ಗೊಂದಲವಿರುವುದಿಲ್ಲ. ಒಂದೇ ಎಣ್ಣೆನೇ ಬಳಸ್ಬೋದು, ಅಥವಾ 3 ರೀತಿಯ 5 ರೀತಿಯ ಈ ರೀತಿಯಾಗಿ ನೀವು ಎಣ್ಣೆಗಳನ್ನು ಬಳಸ್ಬೋದು. ಆದರೆ ಬತ್ತಿಯ ಕಡೆ ಮಾತ್ರ ತುಂಬ ಗಮನವನ್ನು ಕೊಡಬೇಕು. ಆದಷ್ಟು ಪ್ಯೂರ್ ಹತ್ತಿಯನ್ನೇ ಬಳಕೆ ಮಾಡಿ. ಈ ಕಾಟನಲ್ಲಿ ಅಂದರೆ ಬಟ್ಟೆಯಲ್ಲಿ ನೀವು ನೇಯ್ದಿರ್ತಾರೆ ಹತ್ತಿಯನ್ನು, ಆ ರೀತಿ ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ. ದಿನನಿತ್ಯ ಹಚ್ಚೋದಕ್ಕೆ ಅಷ್ಟೇ ಆ ಬತ್ತಿ ಸೂಕ್ತವಾಗಿರುತ್ತೆ. ಈ ರೀತಿಯಾಗಿ ಅಖಂಡ ದೀಪಾರಾಧನೆಗೆ ಅದು ಬರೋದಿಲ್ಲ, ಮಧ್ಯದಲ್ಲೇ ಸುಟ್ಟೋಗೋಂಥದ್ದು ಚಾನ್ಸಸ್ಸು ತುಂಬಾ ಇರುತ್ತೆ. ಹಾಗಾಗಿ ಆದಷ್ಟು ಹತ್ತಿಯ ಅಂದರೆ ಬತ್ತಿಯ ಬಗ್ಗೆ ನೀವು ಗಮನ ಕೊಡಲೇಬೇಕಾಗುತ್ತದೆ. ಸೊ ಇವತ್ತು ನಾನು ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.